Hi friends, welcome back to my channel. ನಾನು Shobha. ನಾನು ಇವತ್ತು ನಮ್ಮ ಮನೆಯವ್ರ ಕೈಯಿಂದ ಚಿಕನ್ ಬಿರಿಯಾನಿನ ಮಾಡ್ತಾ ಇದ್ದಾರೆ. ಸೊ ಅದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ ಫ್ರೆಂಡ್ಸ್, ನಮ್ಮ ಮನೆಯವ್ರ ಕೈ ರುಚಿ ಯಾವ ಥರ ಇರುತ್ತೆ ಸೊ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇವತ್ತಿನ ಚಿಕನ್ ಬಿರಿಯಾನಿ ರೆಸಿಪಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಚಿಕನ್ ಬಿರಿಯಾನಿ ರೆಸಿಪಿ ನಿಮ್ಮೆಲ್ಲರಿಗೋಸ್ಕರ ಶೇರ್ ಮಾಡ್ತೀನಿ. ಸೊ ಬನ್ನಿ, ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಓಕೆನಾ? ಸೊ ಬನ್ನಿ. ಸೊ ಬಿರಿಯಾನಿ ಮತ್ತು ಟೊಮಾಟೊ ಬಾತ್ ಆಗ್ಬೋದು, ಚಿತ್ರಾನ್ನ, ಸೊ ಅದೆಲ್ಲ ನಮ್ಮ ಮನೆಯವರು ತುಂಬಾ ಚೆನ್ನಾಗಿ ಮಾಡ್ತಾರೆ. ಹಾಗಾಗಿ ಇವತ್ತು ಬಿರಿಯಾನಿ ಮಾಡ್ತಾ ಇರೋದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಯಾವ ಥರ ಮಾಡ್ತಾರೆ, ಸೊ ಬನ್ನಿ ಪೂರ್ತಿ ವ್ಲಾಗ್ಸನ್ನು ನೋಡಿ, ಹಾಗೆ ನಮ್ಮ ಮನೆಯವ್ರಿಗೆ ಲೈಕ್ ಮಾಡಿ.
ಹ್ಞೂ ಚಕ್ಕೆ.
ಹಾಂ, ಬಿರಿಯಾನಿ ಮಾಡೋದಕ್ಕೆ ಚಕ್ಕೆ. So one K G chicken biryani ಮಾಡ್ಕೊಳ್ತಾ ಇದ್ದೀವಿ. ಸೊ ತುಂಬಾ ರುಚಿಯಾಗಿರೋಂಥ ಬಿರಿಯಾನಿ ಇದು. ಕರೆಕ್ಟಾಗಿ ಒಂದು ಆರು ಏಳು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ, ಈ ಸೌಟಿಂದ ಎರಡು ಸೌಟ್ ಆಗೋಷ್ಟು ಎಣ್ಣೆ, ಚಕ್ಕೆ, ಹಾಗೆ ಲವಂಗ, ಸ್ವಲ್ಪ ಸೋಂಪು, ಸ್ವಲ್ಪನೇ ಸೋಂಪು ಸಾಕು. ಇದು ನಮ್ಮ ಮನೆಯವ್ರು ಮಾಡ್ತಾ ಇರೋಂಥ ಬಿರಿಯಾನಿ. ಒಂದು ಕೆ ಜಿ ಚಿಕನ್ನ ನೀಟಾಗಿ ವಾಶ್ ಮಾಡಿ ನೀರೆಲ್ಲ ಬಗ್ಸಿ ಎತ್ತಿಕೊಂಡಿದ್ದೀವಿ. ಹಾಗೆ ಇದರಲ್ಲಿ ಒಂದು ನಾಲ್ಕು ಸ್ಟಾರ್ ಮೊಗ್ಗು ಹಾಕ್ಕೊಂಡಿದ್ದೀವಿ. ಸೊ ನಮ್ಮ ಮನೆಯವ್ರ ಕೈ ರುಚಿ ಇದು, ತುಂಬಾ ಚೆನ್ನಾಗಿ ಮಾಡ್ತಾರೆ, ನನಗಿಂತ ಚೆನ್ನಾಗಿ ಬಿರಿಯಾನಿ ಮಾಡ್ತಾರೆ. ಹಾಗಾಗಿ ಕಾಶ್ಮೀರಿ ಚಿಲ್ಲಿ ಪೌಡ್ರು ಒಂದು ಪ್ಯಾಕೆಟ್ ಹತ್ತು ರೂಪಾಯಿದು ಒಂದು ಪ್ಯಾಕೆಟ್, ಒಂದು ಕೆ ಜಿ ಚಿಕನ್ ಬಿರಿಯಾನಿಗೆ ಹತ್ತು ರೂಪಾಯಿದು ಒಂದು ಪ್ಯಾಕೆಟ್ ಕಾಶ್ಮೀರಿ ಚಿಲ್ಲಿ ಪೌಡ್ರು. ಹಾಗೆ ತೇಜು ಬಿರಿಯಾನಿ ಮಸಾಲ ಒಂದು ಪ್ಯಾಕೆಟ್ ಟೆನ್ ರುಪೀಸು. ನನಗೆ ಗೊತ್ತಿಲ್ಲ, ನಮ್ಮ ಮನೆಯವ್ರು ಮಾಡ್ತಾ ಇರೋದನ್ನು ತೋರಿಸ್ಕೊಡ್ತೀನಿ, ಆಮೇಲೆ ತೋರಿಸ್ತೀನಿ ಯಾವ ರೀತಿ ಆಗಿರುತ್ತೆ ಬಿರಿಯಾನಿ ಅಂಥೇಳಿ. ತೊಳೆದಿಟ್ಟಿರುವಂಥ ಚಿಕನ್ ಸೇರಿಸ್ಕೊತಾ ಇದ್ದಾರೆ. ನಮ್ಮ ಮನೆಯವ್ರು ಬಿರಿಯಾನಿ ಟೊಮಾಟೊ ಬಾತ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್. ಚಿಕನ್ ಹಾಕಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಬೇಕು. ಫುಲ್ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಪೀಸಸ್ ಸ್ವಲ್ಪ ದಪ್ಪ ದಪ್ಪ, ಬಿರಿಯಾನಿಗೆ ಪೀಸೆಲ್ಲ ಸ್ವಲ್ಪ ದಪ್ಪ ಇರಬೇಕು, ಲೆಗ್ ಪೀಸು ಹಾಗೆ ಪೀಸ್ ಎಲ್ಲ ನೋಡ್ಬೋದು. ಅವಾಗ ನಮಗೆ ಚಿಕನ್ ಬಿರಿಯಾನಿಯಲ್ಲಿ ಪೀಸ್ಗಳು ಚೆನ್ನಾಗಿ ಬರುತ್ತೆ, ಕೈಗೆ ಸಿಗುತ್ತೆ. ಎಣ್ಣೆಯಲ್ಲಿ ಒಂದು ಐದು ನಿಮಿಷ ಬ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡ್ತಾ ಇರಲಿ. ಅಷ್ಟರಲ್ಲಿ ಒಂದು ಸಿಂಪಲ್ ಆಗಿರೋಂಥ ಮಸಾಲೆನ ರೆಡಿ ಮಾಡ್ಕೊಳ್ತೀವಿ. ಮಸಾಲ ಬಂದು ಇಲ್ಲಿ ಮೂರು ಟೊಮೆಟೊ ಚಿಕ್ಕ ಚಿಕ್ಕದಾಗಿರೋದು, ಮತ್ತು ಶುಂಠಿ, ಹಾಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಮತ್ತು ಕೊಬ್ಬರಿ ಒಂದು ಸ್ವಲ್ಪ, ಒಂದೇ ಒಂದು ಈರುಳ್ಳಿ, ಇಷ್ಟೇ ಮಸಾಲ, ಒಂದು ಸ್ವಲ್ಪ ಕೊತ್ತಂಬರಿ. ರುಬ್ಬೋವರೆಗೂ ಚಿಕನ್ ಇಲ್ಲಿ ಫ್ರೈ ಆಗ್ತಾ ಇದೆ.
ಚಿಕನ್ ಎಲ್ಲ ಬೇಯ್ತಾ ಇದೆ. ರುಬ್ಬಿರೋಂಥ ಮಸಾಲೆನ ಸೇರಿಸ್ಕೊಳ್ಳೋಣ ಇವಾಗ. ಚಿಕನ್ ಆಲ್ಮೋಸ್ಟು ಒಂದು ಹತ್ತು ನಿಮಿಷ ಬೆಂದಿದೆ. ಮಸಾಲೆ ಎಲ್ಲ ರೆಡಿ ಮಾಡೋವರೆಗೂ ಮಸಾಲೆ ಹಾಕಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ಅಕ್ಕಿನ ತೊಳೆದು ಅಕ್ಕಿನ ಸೇರಿಸ್ಬೇಕು. ಮಸಾಲೆ ಎಲ್ಲ ಎಣ್ಣೆಯಲ್ಲಿ ಒಂದು ಸ್ವಲ್ಪ ಹೊತ್ತು ಬಾಡಿದೆ. ಒಂದು ಐದು ನಿಮಿಷ ಬಾಡಿದ್ರೆ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪು. ಮುಕ್ಕಾಲು ಕೆ ಜಿ ರೈಸ್ ಬಿರಿಯಾನಿ ಮಾಡ್ತಾಯಿದ್ದೀವಿ ನೋಡಿ. ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ ಇವಾಗ. ನಮ್ಮ ಮನೆಯವರೇ ಮಾಡ್ತಾ ಇರೋದು, ನಮ್ಮ ಮನೆಯವರೇ ಕೆಲಸ ಮಾಡ್ತಾರೆ. ಗ್ಲಾಸಿಂದ ಮೂರು ಗ್ಲಾಸ್ ಆಗುವಷ್ಟು ಅಕ್ಕಿ, ಅಂದರೆ ಮುಕ್ಕಾಲು ಕೆ ಜಿ ಆಗುತ್ತೆ. ಗ್ಲಾಸ್ ಅಳತೆ ಅಂದರೆ ಮೂರು ಗ್ಲಾಸ್. ಸೊ ಮನೆಯಲ್ಲಿ ಡೈಲಿ ಯೂಸ್ ಮಾಡೋವಂಥ ಅಕ್ಕಿನೇ ತೊಗೊಂಡಿದ್ದೀವಿ. ನೀವು ಬೇಕಾದರೆ ಬಾಸುಮತಿ ರೈಸ್ ಕೂಡ ತೊಗೋಬೋದು. ಒಂದ್ಸರಿ ವಾಶ್ ಮಾಡ್ಕೊಳ್ಳೋಣ ಅಂತ ಅಕ್ಕಿನ ಸೇರಿಸ್ಕೋಬೇಕು. ಚಿಕನು ಮತ್ತು ಮಸಾಲೆ ಎಲ್ಲ ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಬೆಂದಿದೆ. ಇವಾಗ ಅಕ್ಕಿ ಹಾಕಿ ಕರೆಕ್ಟಾಗಿ ಎರಡು ವಿಜಿಲ್ ಹಾಕ್ಸಿದ್ರೆ ಸಾಕು. ನೀರು ಅಳತೆ ಹೇಳ್ತೀವಿ, ನೀರು ಅಳತೆ ಎಷ್ಟು ಹಾಕೋಬೇಕು ಮೂರು ಗ್ಲಾಸ್ಗೆ ಅಂತೇಳಿ. ಅಕ್ಕಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ ಇವಾಗ. ಆಮೇಲೆ ನೀರನ್ನ ಸೇರಿಸ್ಬೇಕು. ಮೂರು ಗ್ಲಾಸ್ ಅಕ್ಕಿಗೆ ಐದು ಗ್ಲಾಸ್ ನೀರು ಹಾಕ್ತಾ ಇದ್ದೀವಿ. ಅಂದರೆ ಈ ಲೋಟದಿಂದ ಎರಡು ಲೋಟ ನೀರು, ಅವಾಗ ಐದು ಗ್ಲಾಸ್ ಆಗೋಷ್ಟು ನೀರಾಗತ್ತೆ. ಸೊ ನೀರು ಹಾಕಿ ಮಿಕ್ಸ್ ಮಾಡಿ ಕರೆಕ್ಟಾಗಿ ಎರಡು ವಿಜಿಲ್ ಹಾಕ್ಸಿದ್ರೆ ಸಾಕು. ತುಂಬಾ ಉದುರುದ್ರಾಗಿರುವಂಥ ಬಿರಿಯಾನಿ ರೆಡಿ ಆಗುತ್ತೆ. ಸೊ ಇವಾಗ ವಿಜಿಲ್ ಹಾಕೋದಕ್ಕಿಡೋಣ. ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಬೇರೆ ಇನ್ಯಾವುದು ಪುಡಿನ ಯೂಸ್ ಮಾಡ್ತಾ ಇಲ್ಲ ಇಲ್ಲಿ. ತುಂಬಾ ಟೇಸ್ಟಿ. ಈ ಕಲರ್ ಏನಕ್ಕೆ ರೆಡ್ ಕಲರ್ ಬಂದಿದೆ ಅಂದರೆ ಮೆಣಸಿನ್ಕಾಯಿ ಹಾಕಿಲ್ಲ, ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕಿರೋದ್ರಿಂದ ಈ ಕಲರ್ ಬಂದಿದೆ. ಇವಾಗ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಎರಡು ವಿಸಿಲ್ ಆಗಿ ಮತ್ತು ಕುಕ್ಕರ್ ತಣ್ಣಗಾದ್ಮೇಲೆ ತೋರಿಸ್ತೀನಿ ಯಾವ ರೀತಿ ಬಿರಿಯಾನಿ ಆಗಿರುತ್ತೆ ಅಂಥೇಳಿ. ಐದು ನಿಮಿಷ ಆ ಕಡೆ ಹೋಗಿ ಹಿಂಗೆ ಬಂದ್ಬಿಡಿ. ಆಗಿದೆ ಇದು ಬಿರಿಯಾನಿ. ಕರೆಕ್ಟಾಗಿ ಎರಡು ವಿಸಿಲ್ ಆಗಿ ಕುಕ್ಕರ್ ಪೂರ್ತಿ ತಣ್ಣಗಾದ್ಮೇಲೆ ತೋರಿಸ್ತಾ ಇದ್ದೀನಿ ಎಷ್ಟು ಉದ್ದುದ್ರಾಗಿ ಆಗಿದೆ ಅಂಥೇಳಿ. ಸೊ ಬನ್ನಿ ನೋಡೋಣ. ನೋಡಿ, ಚಿಕನ್ ಪೀಸ್ ಎಲ್ಲ ಮೇಲೆ ಬಂದಿದೆ. ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡಿ ಮೊಸರು ರಾಯ್ತ ಜೊತೆಗೆ ಸರ್ವ್ ಮಾಡ್ತಾ ಇದ್ದೀವಿ. ಸೊ ಬನ್ನಿ, ಬರ್ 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 ಫೋಟೋ ಬರ್ ಬರ್ ಛೋಡ್ ಟಚ್ ಮಾಡ್ಕೊ. ಹ್ಞೂ ನೋಡಿ, ಒಂದ್ಸರಿ ಮಿಕ್ಸ್ ಮಾಡೋಣ ಎಷ್ಟು ಉದುರು ಉದ್ರಾಗ ಆಗಿದೆ ಅಂಥೇಳಿ. ತುಂಬ ಸೂಪರ್ ಆಗಿರೋಂಥ ಬಿರಿಯಾನಿ ರೆಡಿ ಆಯಿತು.
ಸರ್ವ್ ಮಾಡ್ತಾಯಿದ್ದೀವಿ. ತುಂಬ ಟೇಸ್ಟಿ ರುಚಿಯಾಗಿರೋ ಇಡೀ ಮನೆ ಗಮ್ ಅಂತ ಇರೋಂಥ ಬಿರಿಯಾನಿ ರೆಸಿಪಿ. ತುಂಬ ಫಾಸ್ಟಾಗಿ ಹತ್ತು ಹದಿನೈದು ನಿಮಿಷ ಒಳಗಡೆ ಮಾಡ್ಕೋಬೋದಾದಂಥ ಚಿಕನ್ ಬಿರಿಯಾನಿ ರೆಸಿಪಿ. ಸೊ ನೋಡಿ ಎಷ್ಟು ಉದುರುದ್ರಾಗಿ ಮತ್ತು ಸಾಫ್ಟಾಗಿ ಆಗಿದೆ ಅಂಥೇಳಿ. ನೋಡಿ ನೋಡಿ ಎಷ್ಟು ಉದುರುದ್ರಾಗಿ ಆಗಿದೆ. ನೋಡಿ ಮೊಸರು ಹಾಗೆ ಸೌತೆಕಾಯಿ ಸಿಂಪಲಾಗಿ ಮಾಡಿರೋದು. ಸೊ ಓಕೆ ಫ್ರೆಂಡ್ಸ್, ನೋಡ್ಕೊಂಬಂದ್ರಲ್ಲ ನಮ್ಮ ಮನೆ ಸ್ಟೈಲಲ್ಲಿ ಬಿರಿಯಾನಿ ಮಾಡೋದನ್ನು ತೋರಿಸ್ಕೊಟ್ಟಿದ್ದೀವಿ. ಇವತ್ತು ನಮ್ಮ ಮನೆಯವ್ರ ಪೂರ್ತಿ ಬಿರಿಯಾನಿ ರೆಸಿಪಿ ಅವ್ರದ್ದೇನೆ, ಅವರೇ ಮಾಡಿರೋಂಥ ರೆಸಿಪಿ ತುಂಬಾ ಚೆನ್ನಾಗಾಗಿದೆ. ಸೊ ಇಷ್ಟ ಆಯಿತಾ ಇಲ್ವಾ ಅಂತೇಳಿ ಕಮೆಂಟ್ ಮಾಡಿ. ಇಷ್ಟ ಆದರೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಚಿಕನ್ ಬಿರಿಯಾನಿ ರೆಸಿಪಿ ಬ್ಲಾಗ್ಸ್ನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ನಾಳೆ ಇನ್ನೊಂದು ಹೊಸ ಬ್ಲಾಗ್ ಜೊತೆ ಮತ್ತೆ ಸಿಗೋಣ. ಬಾಯ್.